ಎಲ್ರಿಗೂ ನಮಸ್ಕಾರ. ಇಲ್ಲಿ ನಾನು ಬಂದಿರೋದು ಡಿ ಬಿಟ್ಸ್ ಪರವಾಗಲ್ಲ, ಜಯಂತ್ ಅಣ್ಣನ ಪರವಾಗಿ. ಸೊ ಅವರು ನಮ್ಮ ಬೆನ್ನೆಲುಬಾಗಿ ನಿಂತು ನನ್ನ ಕೆರಿಯರ್ಗೆ ತುಂಬ ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರೆ, ಇಂಡಸ್ಟ್ರಿಗೆ ತುಂಬ ಒಳ್ಳೊಳ್ಳೆ ಹಾಡುಗಳು ಕೊಟ್ಟವ್ರೆ. ಅವರು ಬಂದ ಮೇಲೆ ಬರವಣಿಗೆಯ ದಿಕ್ಕು, ಅಂದರೆ ಯೋಗರಾಜ್ ಸರ್ ಆಗಲಿ, jayanth kaikini ಸರ್ ಆಗಲಿ, ಬಂದ ಮೇಲೆ ಇಂಡಸ್ಟ್ರಿಗೆ ಬರವಣಿಗೆಯ ದಿಕ್ಕು ಬದಲಾಯಿತು, ಎಚ್ಚರ ಬಂತು ಎಲ್ಲರಿಗೂ. ಆ ಎಚ್ಚರವನ್ನು ಮೂಡಿಸಿರೋ ಆ ಎರಡು ಕೈಗಳು, ಅವ್ರ ಪರವಾಗಿ ಅವ್ರಿಗೋಸ್ಕರ ನಾನಿಲ್ಲಿ ಬಂದಿರೋದು. ಸೊ ಅವ್ರ ಮಗ ಸಂಗೀತ ಮಾಡ್ತಾ ಇದ್ದಾರೆ. ಸೊ ಹಾರ್ಟ್ಲಿ welcome to ಅವ್ರಿಗೆ. ನಮ್ಮ ಇಂಡಸ್ಟ್ರಿಗೆ ತುಂಬ ದೊಡ್ಡ ಯಶಸ್ಸು ಅವ್ರಿಗೆ ಸಿಗಲಿ. ಜಯಂತಣ್ಣ ಹೆಂಗೆ ಹೆಸರು ಮಾಡಿದಾರೋ ಅದೇ ದಾರಿಯಲ್ಲಿ ಅವರು ನಡೆದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗಲಿ. ಈ ಹಾಡು, ಈ ಸಿನಿಮಾ ಅವರಿಗೆ ಮತ್ತೆ ಸಿನಿಮಾ ತಂಡಕ್ಕೆ ಒಂದು ದೊಡ್ಡ ಮೆಟ್ಲಾಗಲಿ. Thank you so much.